ನಿನಗೆ ದಮ್ಮಿದ್ರೆ, ನಿನಗೆ ತಾಕತ್ತಿದ್ರೆ ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯನವರೇ, ನೀವು ತಗೊಂಡೋಗ್ರಿ ನೋಡೋಣ. ತುಮಕೂರು ಜಿಲ್ಲೆ ರೈತರು ತೊಡೆ ತಟ್ಟಿ ಅಲ್ಲಿ ಆ ಕಾಲುವೆ ಮುಂದೆ ಮಲ್ಕೊಳ್ತಾರೆ. ಇಲ್ಲ, ನಮ್ಮ ಹೆಣದ ಮೇಲೆ ಆ ನಾಲೆ ಹೋಗ್ಬೇಕು, ನಮ್ಮ ಹೆಣದ ಮೇಲೆ ನಾಲೆ ಹೋಗ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ನೀನು ಹುಂಬತನದಿಂದ ಈ ಯೋಜನೆಯನ್ನ ತಗೊಂಡೋಗ್ತಿದ್ಯಾ? ಯಾವುದೇ ಕಾರಣಕ್ಕೂ ನಮ್ಮ ಜನ ರಕ್ತ ಕೊಡ್ತಾರೆ ಹೊರತು, ಜೀವ ಕೊಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನೀರನ್ನ ಮುಂದಕ್ಕೆ ಬಿಡಲ್ಲ ಅಂತೇಳಿ ಇವತ್ತು ನಾವು ಶಪಥ ಮಾಡ್ತಿದ್ದೇವೆ. ನೋಡೇ ಬಿಡೋಣ ನಾವಾ ನೀವಾ ಅಂತೇಳಿ. ಯಾವುದೊಬ್ಬರು ಸ್ವಾರ್ಥಕ್ಕೋಸ್ಕರ ಇವತ್ತು ಮೂಲ ಯೋಜನೆ ವಿನ್ಯಾಸ ಆಗಿರುವಂತ ಯೋಜನೆಯನ್ನ ಬದಲು ಮಾಡಿರುವಂತದ್ದು ಭಾರತ ದೇಶದ ಇತಿಹಾಸದಲ್ಲಿ ಮೊದಲನೇ ಯೋಜನೆ ಇದು. ಒಂದು ಯೋಜನೆ ಮಾಡಿದ್ರೆ 100 ವರ್ಷ ಯೋಜನೆ ಮಾಡಿ ಸರ್ಕಾರ ಮಾಡುತ್ತೆ. ಇವತ್ತು ಮೂಲ ಯೋಜನೆಯನ್ನ ಬಿಟ್ಟು 4 ತಾಲೂಕಿನ ಜನರಿಗೆ ಬಾಯಿಗೆ ಮಣ್ಣಾಕಿ, ವಿಷ ಹಾಕಿ ನೀನು ರಾಮನಗರ ಜಿಲ್ಲೆಗೆ ತಗೊಂಡೋಗೋದು ಏನಪ್ಪಾ ನಿನ್ ಪುರುಷಾರ್ಥ? ನಿನಗೆ ತಾಕತ್ತಿದ್ರೆ ಕನ್ನಂಬಾಡಿಯಿಂದ ನೀರು ತಗೊಂಡೋಗಿ ಕೊಡು, ಬೇಡ ಅಂತ ಹೇಳಲ್ಲ. ನಮ್ಮ ಮಾಗಡಿ ಜನಕ್ಕೆ ಕೊಡಬೇಡ, ರಾಮನಗರ ಜಿಲ್ಲೆ ಜನಕ್ಕೆ ಕೊಡಬೇಡ ಅಂತ ನಾವ್ ಹೇಳಲ್ಲ. ನೀನ್ ಬೇಕಾದ್ರೆ ನೇರವಾಗಿ ಹೇಮಾವತಿ ಡ್ಯಾಮ್ ಇಂದ ತಗೊಂಡೋಗಿಲ್ಲ, ಕನ್ನಂಬಾಡಿ ಕಟ್ಟೆಯಿಂದ ತಗೊಂಡೋಗು. ಆದ್ರೆ ನಮ್ಮ ಪಾಲಿನ ನೀರನ್ನ ಕಸ್ಕೊಂಡು ಬೇರೆ ಜಿಲ್ಲೆಗೆ ಕೊಡ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವತ್ತು ಹೇಳ್ತಾ ಇದ್ದೇವೆ, ನಮ್ಮ ರೈತರು ಪರವಾಗಿ ಇವತ್ತು ಸ್ವಾಮೀಜಿಗಳಿರ್ಬೋದು, ನಮ್ಮ ನಾಯಕರಿರ್ಬೋದು, ನಾವು ರಾಜಕೀಯ ತ್ಯಾಗ ಮಾಡಿ ನಿಂತ್ಕೊಳ್ತೇವೆ. ನಮ್ಮ MLA ಗಿರಿ ನಮ್ಗೇನಾದೊಂದು ಪುಕ್ಸಾಟೆ ಇದ್ದಂಗೆ ಅದು, ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ. ಇವತ್ತು ನಾನು ಹೇಳ್ತಾ ಇದ್ದೆ, ನಮ್ಮ MLA ಗಿರಿ ಹೋದ್ರೂ ಪರವಾಗಿಲ್ಲ, ನಿಮ್ಮ ವಿರುದ್ಧ ನಿಂತು ಹೋರಾಟ.